ರಾಧಿಕಾ ತನ್ನ ಇಬ್ಬರು ಮಕ್ಕಳೊಂದಿಗೆ ತವರು ಮನೆಯಿಂದ ಗಂಡನ ಮನೆಗೆ ಬರುತ್ತಿದ್ದಳು. ಅವಳು ಮನೆಯೊಳಗೆ ಕಾಲಿಟ್ಟ ತಕ್ಷಣ ಎದುರು ಅವಳ ಗಂಡ ರಾಹುಲ್ ಮತ್ತು ನಾದಿನಿ ಪ್ರೀತಿಯನ್ನು ಕಂಡು ಸ್ವಲ್ಪ ಗಾಬರಿಯಾದಳು ಮತ್ತು ಮನಸ್ಸಿನಲ್ಲೇ ಅಂದುಕೊಂಡಳು, ಇವರಿಬ್ಬರು ನನಗೆ ಹೀಗ್ಯಾಕೆ ಎಷ್ಟೊಂದು ಕೋಪದಿಂದ ನೋಡುತ್ತಿದ್ದಾರೆ ಅಂತ ಅಂದುಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಅವಳ ನಾದಿನಿ ಪ್ರೀತಿ ಹೇಳುತ್ತಾಳೆ ಅತ್ತಿಗೆ, ಆಯಿತು ನಿಮ್ಮ ಓಡಾಡಿ ಬರುವುದು, ಈಗೇಕೆ ಮನೆಗೆ ಬರ್ತಾ ಇದ್ದೀರಿ? ಅಲ್ಲೇ ಹೋಗಿರಿ ನಿಮ್ಮ ತವರು ಮನೆಯಲ್ಲೇ. ನಿಮಗೆ ಗುರುತಿತ್ತು ಅಮ್ಮಗೆ ಹುಷಾರಿಲ್ಲ ಅಂತ, ಆದರೂ ನೀವು ಅಮ್ಮಗೆ ಇಂತಹ ಪರಿಸ್ಥಿತಿಯಲ್ಲಿ ಬಿಟ್ಟು ನಿಮ್ಮ ತವರು ಮನೆಗೆ ಹೋಗಿದ್ದೀರಿ ಅಂತ ಪ್ರೀತಿ ರಾಧಿಕಾಗೆ ಹೇಳುತ್ತಾಳೆ. ಪ್ರೀತಿ ಜೋರಾಗಿ ರಾಧಿಕಾಗೆ ಬೈಯುವುದನ್ನು ಕೇಳಿ ನೆರೆಯವರೆಲ್ಲರೂ ಬಂದು ಸೇರಿದರು. ಎಲ್ಲರೂ ರಾಧಿಕಾಗೆ ಹೀನವಾದ ದೃಷ್ಟಿಯಿಂದ ನೋಡುತ್ತಿದ್ದರು. ರಾಹುಲ್ ಹೇಳುತ್ತಾನೆ, ನಿನಗೆ ಬೆಳಗ್ಗೆನೇ ಹೇಳಿದ್ದೆ ನಿನ್ನ ತವರು ಮನೆಗೆ ಹೋಗಬೇಡ ಅಂತ, ಮತ್ತೆ ಏಕೆ ನನ್ನ ಮಾತು ಕೇಳದೇನೆ ನೀನು ತವರು ಮನೆಗೆ ಹೋಗಿದ್ದೆ ಅಂತ ಗಂಡ ಕೇಳುತ್ತಾನೆ. ಪ್ರೀತಿ ಹೇಳುತ್ತಾಳೆ, ಅಣ್ಣ, ಇವಳು ನಿನ್ನ ಮಾತು ಕೇಳುವುದಿಲ್ಲ ಮತ್ತು ದೊಡ್ಡ ದೊಡ್ಡ ಮಾತು ಹೇಳುತ್ತಾಳೆ, ನಾನು ಅತ್ತೆಯ ಸೇವೆ ಮಾಡುತ್ತೇನೆ ಹಾಗೆ ಹೀಗೆ ಅಂತ. ಈಗ ಗುರುತಾಗ್ತಾ ಇದೆ ಇವಳು ಎಷ್ಟು ಅತ್ತೆಯ ಸೇವೆ ಮಾಡುತ್ತಾಳೆ ಅಂತ. ಇವತ್ತು ನಾವೇನಾದರೂ ಮನೆಯಲ್ಲಿ ಇರದಿದ್ದಾಗ ಅಮ್ಮನ ಸ್ಥಿತಿ ಏನಾಗುತ್ತಿತ್ತು? ತಕ್ಷಣ ಅಮ್ಮಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೇವೆ ಅಂತ ಅಮ್ಮ ಚೆನ್ನಾಗಿದ್ದಾರೆ. ಇರದಿದ್ದರೆ ಇವತ್ತು ನಮ್ಮ ಅಮ್ಮಗೆ ನಾವು ಕಳೆದುಕೊಳ್ಳುತ್ತಿದ್ದೇವೆ ಅಂತ ಪ್ರೀತಿ ಹೇಳುತ್ತಾಳೆ. ರಾಧಿಕಾ ಗಾಬರಿಯಿಂದ ಕೇಳುತ್ತಾಳೆ, ಅತ್ತೆಗೆ ಏನಾಯಿತು, ಎಲ್ಲಿದ್ದಾರೆ ಅತ್ತೆ ಅಂತ ಹೇಳುತ್ತಾ ಅವಳು ಅತ್ತೆಯ ರೂಮಿಗೆ ಹೋಗುತ್ತಿರುತ್ತಾಳೆ. ಅಷ್ಟರಲ್ಲಿ ರಾಹುಲ್ ಮತ್ತು ಪ್ರೀತಿ ಅವಳಿಗೆ ತಡೆದು, ಎಲ್ಲಿಗೆ ಹೋಗ್ತಾ ಇದೀಯಾ? ಈಗ ಈ ಮನೆಯಲ್ಲಿ ನಿನಗೆ ಜಾಗವಿಲ್ಲ, ಈ ಮನೆಯಿಂದ ಹೊರಗಡೆ ಹೋಗು, ಒಂದು ಕ್ಷಣನೂ ಈ ಮನೆಯಲ್ಲಿ ನಿಲ್ಲಬೇಡ ಅಂತ ರಾಧಿಕಾಗೆ ಹೇಳುತ್ತಾರೆ. ತಾಯಿಗೆ ಹಾಗೆ ಮಾಡುತ್ತಿರುವುದನ್ನು ನೋಡಿ ಮತ್ತು ತಂದೆಯ ಮಾತು ಕೇಳಿ ಅವನ ಇಬ್ಬರು ಮಕ್ಕಳು ಜೋರಾಗಿ ಅಳುತ್ತಿರುತ್ತಾರೆ. ನೆರೆಯ ಆಂಟಿ ಹೇಳುತ್ತಾಳೆ, ಮಕ್ಕಳು ಭಯಪಟ್ಟು ಅಳುತ್ತಿದ್ದಾರೆ, ಅವಳಿಗೆ ರೂಮಲ್ಲಿ ಹೋಗಲು ಬಿಡು ಅಂತ ರಾಹುಲ್ಗೆ ಹೇಳುತ್ತಾರೆ. ಆದರೂ ಅವನು ಯಾರ ಮಾತು ಕೇಳುವುದಿಲ್ಲ. ನೆರೆಯವರೆಲ್ಲರೂ ಸ್ವಲ್ಪ ಹೊತ್ತು ನಿಂತು ಅವರವರ ಮನೆಗೆ ಹೋಗುತ್ತಾರೆ. ಆಮೇಲೆ ರಾಧಿಕಾ ಧೈರ್ಯದಿಂದ ಹೇಳುತ್ತಾಳೆ, ನಾನು ಮನೆ ಬಿಟ್ಟು ಹೋಗುವುದಿಲ್ಲ, ಇದು ನನ್ನ ಮನೆ, ಈ ಮನೆಗೆ ನನ್ನ ಹತ್ತು ವರ್ಷ ಕೊಟ್ಟಿದ್ದೇನೆ, ನಾನು ಮನೆ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಮತ್ತು ಅತ್ತೆಗೆ ಪ್ರಜ್ಞೆ ಬರಲಿ, ಎಲ್ಲ ಸತ್ಯ ನಿಮ್ಮ ಮುಂದೆ ಬರುತ್ತೆ ಅಂತ ಹೇಳಿ ಅವಳು ಅವಳ ಮಕ್ಕಳಿಗೆ ಕರೆದುಕೊಂಡು ತನ್ನ ರೂಮಿಗೆ ಹೋಗುತ್ತಾಳೆ. ಆವತ್ತು ರಾಧಿಕಾಳ ತವರು ಮನೆಯಿಂದ ಕರೆ ಬರುತ್ತೆ. ಅವಳ ಅಮ್ಮಗೆ ತುಂಬ ಹುಷಾರಿಲ್ಲ, ಅವಳ ಅಮ್ಮ ಬಗೆ ಬಗೆ ರಾಧಿಕಾಗೆ ಕೇಳುತ್ತಿದ್ದಾಳೆ ಅಂತ. ಅದಕ್ಕೆ ಅವಳಿಗೆ ಕರೆ ಮಾಡಿ ಅಮ್ಮಗೆ ಮಾತಾಡಲು ಬಾ ಅಂತ ಅವಳ ಅಣ್ಣ ಹೇಳುತ್ತಾನೆ. ರಾಧಿಕಾಳ ಅತ್ತೆಗೆ ಮೊದಲು ಹುಷಾರಿರಲಿಲ್ಲ, ಆದರೆ ಅವತ್ತು ಅವರು ಚೆನ್ನಾಗಿ ಇದ್ದಿದ್ದರು. ಅದನ್ನು ನೋಡಿ ರಾಧಿಕಾ ಗಂಡನಿಗೆ ಹೇಳುತ್ತಾಳೆ, ಅಮ್ಮಗೆ ಹುಷಾರಿಲ್ವಂತೆ, ನಾನು ಅವರಿಗೆ ನೋಡಿಕೊಂಡು ಬರುತ್ತೇನೆ ಅಂತ ಗಂಡನಿಗೆ ಕೇಳುತ್ತಾಳೆ. ಆದರೆ ರಾಹುಲ್ ಅಮ್ಮಗೆ ಹುಷಾರಿಲ್ಲ, ಹೋಗಬೇಡ ಅಂತ ಹೇಳಿ ಆಫೀಸಿಗೆ ಹೋಗುತ್ತಾನೆ. ಆದರೆ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ನನಗೆ ಈಗ ಹುಷಾರಿದೆ, ನೀನು ಹೋಗು ನಿನ್ನ ತವರು ಮನೆಗೆ, ನಿನ್ನ ಅಮ್ಮಗೆ ಮಾತಾಡಿಕೊಂಡು ಬಾ, ಮತ್ತೆ ಸಂಜೆಯವರೆಗೆ ಬರ್ತೀಯ, ಅಲ್ಲಿವರೆಗೆ ನನಗೇನಾಗುತ್ತೆ ಅಂತ ಹೇಳಿ ಒತ್ತಾಯ ಮಾಡಿ ರಾಧಿಕಾಗೆ ತವರು ಮನೆಗೆ ಕಳಿಸಿಕೊಡುತ್ತಾಳೆ. ಅವತ್ತು ಪ್ರೀತಿ ಗಂಡನ ಮನೆಯಿಂದ ತವರು ಮನೆಗೆ ಬರುತ್ತಾಳೆ. ಪ್ರೀತಿ ಡೋರ್ ಬೆಲ್ ಬಾರಿಸುತ್ತಾಳೆ. ಅವಳ ಅಮ್ಮ ಟೆರೆಸ್ ಮೇಲೆ ನಿಂತು ನೋಡುತ್ತಾಳೆ. ಮಗಳಿಗೆ ತುಂಬ ಕೂಗುತ್ತಾಳೆ. ನಾನು ಮೇಲೆ ಬಟ್ಟೆ ಒಣ ಹಾಕುತ್ತಿದ್ದೇನೆ, ಬರ್ತೀನಿ ತಡಿ ಅಂತ ತುಂಬ ಹೇಳುತ್ತಾಳೆ. ಆದರೂ ಇವಳು ಅಮ್ಮ ಬೇಗ ಕೆಳಗೆ ಬಾ ಅಂತ ಹಾಗೆ ಡೋರ್ ಬೆಲ್ ಬಾರಿಸುತ್ತಿರುತ್ತಾಳೆ. ಅದನ್ನು ನೋಡಿ ಅವಳ ಅಮ್ಮ ಅವಸರದಲ್ಲಿ ಚೀಡಿ ಇಳಿದು ಕೆಳಗೆ ಬರುವಾಗ ಕಾಲು ಜಾರಿ ಬಿದ್ದು ಬಿಡುತ್ತಾಳೆ. ಅಷ್ಟರಲ್ಲಿ ರಾಹುಲ್ ಕೂಡ ಮನೆಗೆ ಬಂದಿರುತ್ತಾನೆ. ರಾಹುಲ್ ಹತ್ರ ಇದ್ದ ಕೀಯಿಂದ ಮನೆಯ ಬಾಗಿಲು ತೆಗೆದು ಒಳಗೆ ಹೋಗುತ್ತಾರೆ. ಒಳಗೆ ಹೋಗಿ ನೋಡಿದರೆ ಅವಳ ಅಮ್ಮ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಿರುತ್ತಾಳೆ. ಅವಳಿಗೆ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸುತ್ತಾರೆ. ಈಗ ಅವಳ ಅಮ್ಮಗೆ ಪ್ರಜ್ಞೆ ಬರುತ್ತೆ. ಪ್ರೀತಿ ಅಮ್ಮ ಹೇಗಿದೆಯಾ ಅಂತ ಕೇಳುತ್ತಾಳೆ. ನಾನು ಚೆನ್ನಾಗಿದ್ದೀನಿ, ಸೊಸೆ ಎಲ್ಲಿದ್ದಾಳೆ ಅಂತ ಅವಳ ಅಮ್ಮ ಕೇಳುತ್ತಾಳೆ. ಅವಳಿಗೇಕೆ ಕೇಳುತ್ತಿದೀಯಾ, ಅವಳಿಂದಲೇ ಇದೆಲ್ಲ ಆಗಿದ್ದು ಅಂತ ಪ್ರೀತಿ ಹೇಳುತ್ತಾಳೆ. ರಾಧಿಕಾ ಅಲ್ಲೇ ನಿಂತಿರುತ್ತಾಳೆ. ಸೊಸೆ ಅಲ್ಲೇಕೆ ನಿಂತಿದೀಯಾ, ಹತ್ರ ಬಾ ಅಂತ ಅವಳ ಅತ್ತೆ ಕರೆಯುತ್ತಾಳೆ. ಅಮ್ಮ ಹತ್ರ ಬಂದು ಏನು ಮಾಡುತ್ತಾಳೆ, ಕಿಚನ್ಗೆ ಹೋಗಿ ಅಡುಗೆ ಮಾಡಲು ಹೇಳು ಅಂತ ಪ್ರೀತಿ ಹೇಳುತ್ತಾಳೆ. ಅವಳ ಅಮ್ಮ ಮಗಳಿಗೆ ಹೇಳುತ್ತಾಳೆ, ನೀನು ಹೋಗಿ ನನ್ನ ಸಲುವಾಗಿ ಏನಾದರೂ ಮಾಡಿಕೊಂಡು ಬಾ ಅಂತ ಹೇಳುತ್ತಾಳೆ. ಅಮ್ಮ, ನಿಮ್ಮ ಮನೆಯಲ್ಲಿದ್ದ ವಸ್ತುಗಳು ನನಗೇನು ಗೊತ್ತು, ಯಾವ ವಸ್ತುಗಳು ಎಲ್ಲಿದೆ ಅಂತ ನಾನು ಹೇಗೆ ಮಾಡಿಕೊಂಡು ಬರಲಿ ಅಂತ ಹೇಳುತ್ತಾಳೆ. ಆವಾಗ ಅವಳ ಅಮ್ಮ ರಾಹುಲ್ಗೆ ಹೇಳುತ್ತಾಳೆ, ನೀನು ಅವಳಿಗೆ ಕಿಚನ್ಗೆ ಕರೆದುಕೊಂಡು ಹೋಗಿ ಯಾವ ವಸ್ತು ಎಲ್ಲಿದೆ ಅಂತ ಹೇಳು ಹೋಗು ಅಂತ ರಾಹುಲ್ಗೆ ಹೇಳುತ್ತಾಳೆ. ಅಮ್ಮ, ನಾನು ಎಂದಾದರೂ ಕಿಚನ್ಗೆ ಹೋಗಿದ್ದೀನಾ, ನನಗೇನು ಗುರುತು ಅಂತ ರಾಹುಲ್ ಹೇಳುತ್ತಾನೆ. ನೋಡಿದ್ರಾ, ನನ್ನ ಸಲುವಾಗಿ ಸ್ವಲ್ಪ ಏನಾದರೂ ಮಾಡಿಕೊಂಡು ಬಾ ಅಂದರೆ ಇಬ್ಬರಿಗೂ ಕಷ್ಟ ಆಗುತ್ತಿದೆ ಅಲ್ವಾ? ನೀವೇ ಸ್ವಂತ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು, ನನ್ನ ಸೇವೆ ಮಾಡೋಕ್ಕೆ ಎಷ್ಟೊಂದು ನಿಮಗೆ ಕಷ್ಟ ಆಗುತ್ತಿದೆ. ಅವಳು ಬೇರೆಯ ಮನೆಯ ಮಗಳು, ಅವಳೇಕೆ ನನ್ನ ಸೇವೆ ಮಾಡಬೇಕು? ನನಗೆ ಹುಷಾರಿರದಿದ್ದಾಗ ನನ್ನ ಸ್ವಂತ ಮಕ್ಕಳೇ ನನ್ನನ್ನು ನೋಡಲಿಲ್ಲ. ಆದರೆ ರಾತ್ರಿ ಹಗಲು ಇವಳು ನನ್ನ ಸೇವೆ ಮಾಡಿದಾಳೆ ಮತ್ತು ಅವಳ ಸಲುವಾಗಿ ನನ್ನ ಈ ಪರಿಸ್ಥಿತಿ ಆಗಿಲ್ಲ. ನೀನೇ ನನಗೆ ಒಂದೇ ಸಮಾನೆ ಬೇಗ ಬಾ ಬೇಗ ಬಾ ಅಂತ ಕರೆಯುತ್ತಿದೀಯ ಅಲ್ವಾ, ಅದಕ್ಕೆ ನಾನು ಅವಸರದಲ್ಲಿ ಬರಕ್ಕೆ ಹೋಗಿ ಕಾಲು ಜಾರಿ ಬಿದ್ದೆ. ಇದರಲ್ಲಿ ನನ್ನ ಸೊಸೆಯದ್ದು ಏನೂ ತಪ್ಪಿಲ್ಲ ಅಂತ ಅವಳ ಅತ್ತೆ ಹೇಳುತ್ತಾಳೆ.
ಅತ್ತೆಯ ಮಾತು ಕೇಳಿ ರಾಧಿಕಾ ತುಂಬ ಭಾವುಕಳಾಗುತ್ತಾಳೆ. ರಾಹುಲ್ ಮತ್ತು ಪ್ರೀತಿ ರಾಧಿಕಾಗೆ ಕ್ಷಮೆ ಕೇಳುತ್ತಾರೆ. ಈಗ ರಾಹುಲ್ ಮತ್ತು ಪ್ರೀತಿಗೆ ಅರಿವಾಗಿ ರಾಧಿಕಾಗೆ ಕ್ಷಮೆ ಕೇಳುತ್ತಾರೆ ಮತ್ತು ಅವರ ತಪ್ಪು ಒಪ್ಪಿಕೊಳ್ಳುತ್ತಾರೆ. ಮನೆಯ ಸೊಸೆ ಅಂದರೆ ಮನೆಯವರೆಲ್ಲರೂ ಅಂದುಕೊಳ್ಳುತ್ತಾರೆ ಅವಳು ಈ ಮನೆಯ ಸೇವಕಿ ಅಂತ. ಅವರವರು ಮಾಡುವ ಕರ್ತವ್ಯಗಳನ್ನು ಮರೆತು ಬಿಟ್ಟು ಅವಳ ಕರ್ತವ್ಯದ ಬಗ್ಗೆ ಹೇಳುತ್ತಿರುತ್ತಾರೆ. ನಮ್ಮ ಮನೆಗೆ ಬಂದ ಒಂದು ಹೆಣ್ಣಿಗೆ ಸೇವಕಿ ಅಂತಲ್ಲ, ಲಕ್ಷ್ಮಿಯ ಹಾಗೆ ನೋಡಿಕೊಳ್ಳಬೇಕು ಅಂತ ಪ್ರೀತಿಯ ಅಮ್ಮ ಹೇಳುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.